Hi friends, welcome back to my channel Be Happy. ಇವತ್ತು ನಾನು ತುಂಬ ಸುಲಭವಾಗಿ ತುಂಬ ರುಚಿಯಾಗಿ ಮನೇಲಿರುವಂತಹ ಸಾಮಗ್ರಿಗಳಿಂದನೇ ಬಹಳ ಬೇಗ ಮಾಡ್ಕೊಳ್ಳೋ ಅಂತಹ ಒಂದು ಸೂಪರ್ ಆಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಅಂತ ಏನಿಲ್ಲ, ನೀವು ಲಂಚ್ಗೆ ಮಾಡ್ಕೋಬೋದು, ಲಂಚ್ ಬಾಕ್ಸಿಗೆ ಮಾಡ್ಕೊಡ್ಬೋದು, ಮಕ್ಕಳಿಗೆ ಡಿನ್ನರ್ಗೂ ಕೂಡ ಮಾಡ್ಕೊಳ್ಬೋದು. ತುಂಬಾ ಸುಲಭ, ತುಂಬ ರುಚಿಯಾಗಿರುತ್ತೆ ಅಂತಹ ಒಂದು ಹುರ್ದಕ್ಕಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಸ್ವಲ್ಪ ಟ್ರೆಡಿಷ್ನಲ್ ರೆಸಿಪಿ ಅಂತ ಕೂಡ ಹೇಳ್ಬೋದು ಇದನ್ನು, ಆದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಹುರ್ದಕ್ಕಿ ಉಪ್ಪಿಟ್ಟು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಈಸಿ ಮತ್ತು ತುಂಬ ಟೇಸ್ಟಿ ಆಗಿರುವಂತಹ, ತುಂಬ ಬೇಗನೆ ಆಗುವಂತಹ ಈ ಹುರ್ದಕ್ಕಿ ಉಪ್ಪಿಟ್ಟು ಮಾಡೋದಕ್ಕೆ ಫಸ್ಟ್ ಸ್ಟೆಪ್ ಅಂದರೆ ಈಗ ಅಕ್ಕಿನ ಹುರ್ಕೋಬೇಕು. ನಾರ್ಮಲಾಗಿ ಯಾವ ರೈಸ್ ನಾವು ಮಾಮೂಲಿ ಬೇರೆ ಪಲಾವ್, ಚಿತ್ರಾನ್ನ ಇದೆಲ್ಲ ಮಾಡೋಕ್ಕೆ ಯೂಸ್ ಮಾಡ್ತೀವೋ ಅದೇ ರೈಸ್ನೇ ಯೂಸ್ ಮಾಡ್ಕೋಬೋದು. ಅದಕ್ಕೆ ಒಂದು ಬಾಣಲಿಗೆ ರೈಸ್ ಹಾಕ್ಕೊಳ್ತಾ ಇದ್ದೀನಿ. ನಾನಿವತ್ತು one and half cup rice use ಮಾಡ್ತಾ ಇದ್ದೀನಿ. ಇದನ್ನು ಈಗ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೋಬೇಕು. ತುಂಬ ಡಾರ್ಕ್ ಏನಿಲ್ಲ, ಸ್ವಲ್ಪ ಕೆಂಪಾಗಬೇಕು. ಈಗ ನಾವು ಮಾಮೂಲಿ ಉಪ್ಪಿಟ್ಟಿಗೆ ರವೆ ಹುರ್ಕೋತೀವಲ್ವ, ಅದೇ ಥರ ಇದನ್ನು ಸ್ವಲ್ಪ ಹುರ್ಕೋಬೇಕು. ನೋಡಿ, ಇಷ್ಟು ಒಂಥರ ಕೆಂಪಾದರೆ ಸಾಕು. ತುಂಬ ಕೆಂಪಾದರೆ ಒಂಥರ ಸೀದಂಗೆ ಕಾಣಿಸುತ್ತೆ, ಚೆನ್ನಾಗಿರಲ್ಲ. ಇಷ್ಟಾಗಿದೆ ಸಾಕು. ಈಗ ಒಂದು ಕುಕ್ಕರ್ ಅಥವಾ ಪಾನ್ ಇಟ್ಕೊಂಡು ನಾವು ಡೈರೆಕ್ಟಾಗಿ ಅದರಲ್ಲೇ ಹುರ್ದಕ್ಕಿ ಉಪ್ಪಿಟ್ಟನ್ನ ಮಾಡ್ಕೊಳ್ಳೋಣ. ನಾನು ಒಂದು ಸಣ್ಣ ಕುಕ್ಕರ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಎರಡರಿಂದ ಎರಡೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ, ಅಡುಗೆ ಎಣ್ಣೆ. ನಾರ್ಮಲಾಗಿ ಉಪ್ಪಿಟ್ಟಿಗೆ ಯೂಸ್ ಮಾಡ್ತೀವಲ್ವ, ಅಷ್ಟು ಎಣ್ಣೆ ಬೇಕಾಗುತ್ತೆ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೆ ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಮತ್ತು ಜೀರಿಗೆ ಸೇರಿಸ್ತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ಕೆಂಪಗೆ ಹಾಕ್ತಿದ್ದಾಗೆ ನಾನಿಲ್ಲೊಂದು ಆರು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಸಣ್ಣ ಕುದ್ದಕ್ಕೆ ಕಟ್ ಮಾಡ್ಕೊಂಡಿರೋಂಥ ಎರಡು ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾವಿಲ್ಲಿ ಯಾವುದೇ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಲಿ ಅಥವಾ ಬೇರೆ ಗರಂ ಮಸಾಲ ಆಗಲಿ ಯಾವುದೇ ರೀತಿ ಮಸಾಲೆ ಬೆಳೆ ಬಳಸ್ತಾ ಇಲ್ಲ. ಈ ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ಮಸಾಲೆ ಐಟಮ್ಸ್ ತಿನ್ನೋಕ್ಕಾಗಲ್ಲ, ಸ್ವಲ್ಪ ನಾರ್ಮಲ್ ಆಗಿ ಸ್ವಲ್ಪ ಲೈಟ್ ಆಗಿರುವಂತಹ ಮತ್ತು ಟೇಸ್ಟಿ ಆಗಿರುವಂಥ ಬ್ರೇಕ್ಫಾಸ್ಟ್ ಬೇಕು ಅಥವಾ ಲಂಚಿಗೆ ಬೇಕು ಅಂತ ಅನಿಸಿದಾಗ ನೀವು ಈ ಥರ ಹುರಿದಕ್ಕಿ ಉಪ್ಪಿಟ್ಟು ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ.
ಈರುಳ್ಳಿ ಎಲ್ಲ ಸ್ವಲ್ಪ ಟ್ರಾನ್ಸ್ಪರೆಂಟಾಗಿ ಆಗಿದೆ. ಈ ಟೈಮಲ್ಲಿ ಇದಕ್ಕೆ ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಒಂದು ಕ್ಯಾರೆಟ್ ಇದೆ ಇಲ್ಲಿ, ಹಾಗೆಯೇ ಒಂದು ಎಂಟು ಹತ್ತು ಬೀನ್ಸ್ ಇದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನವಿಲ್ಕೋಸು, ಬಟಾಣಿ, ಆಲೂಗೆಡ್ಡೆ ಇದನ್ನು ಸೇರಿಸ್ಬೋದು. ಇಲ್ಲ ಅಂದರೆ ಬರೀ ಬೀನ್ಸು ಕ್ಯಾರೆಟ್ ಎರಡೇನೇ ಸೂಟಬಲ್ ಆಗುತ್ತೆ, ಚೆನ್ನಾಗಿರುತ್ತೆ. ಇದನ್ನು ಹಾಕಿದ ಟೈಮಲ್ಲೇ ಇದಕ್ಕೆ ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಒಂದು ಅರ್ಧ ಕಟ್ಟಷ್ಟು ಸಬ್ಸಿಗೆ ಸೊಪ್ಪು ಅಥವಾ ಸಬ್ಬಕ್ಕಿ ಸೊಪ್ಪು ಅಂತೀವಲ್ಲ, ಇದನ್ನು ಸೇರಿಸ್ತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪು ಮಾತ್ರ ಹಾಕ್ಕೊಳ್ಳೇಬೇಕು, ಇದೊಂದು ಮಸ್ಟ್ ಅಂಡ್ should ingredient ಇದಕ್ಕೆ. ಇದನ್ನೊಂಚೂರು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ, ಒಂದು ಎರಡು ನಿಮಿಷ. ಆ ಅರೋಮಾನೇ ತುಂಬ ಚೆನ್ನಾಗಿ ಬರ್ತಾ ಇದೆ ಸಬ್ಬಕ್ಕಿ ಸೊಪ್ಪು. ಸಬ್ಸಿಗೆ ಸೊಪ್ಪು ಆ ತರಕಾರಿ ಎಲ್ಲ ಒಂಚೂರು ಫ್ರೈ ಮಾಡಿದ್ಮೇಲೆ ಒಂದು ಎರಡು ನಿಮಿಷ ಅಷ್ಟೇ, ಜಾಸ್ತಿ ಏನಿಲ್ಲ. ಫ್ರೈ ಮಾಡಿದ್ಮೇಲೆ ಹುರಿದಿಟ್ಕೊಂಡಿದ್ವಲ್ವ ಅಕ್ಕಿ, ಅದನ್ನು ಸೇರಿಸ್ಕೋಬೇಕು. ಹುರಿದಿರೋ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಈ ಅಕ್ಕಿನೂ ಅದ್ರ ಜೊತೆ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬೆಳಗ್ಗೆ ಏನಪ್ಪ ತಿಂಡಿ ಮಾಡೋದು ಅಂತ ನೀವು ಹಿಂದಿನ ದಿನ ಪ್ಲ್ಯಾನ್ ಮಾಡಿಲ್ಲ ಅಂದಾಗ ದಿಢೀರಾಗಿ ನೀವು ಆರಾಮ್ಸೆ ಈ ತಿಂಡಿ ಮಾಡ್ಕೊಳ್ಬೋದು. ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ, ಬ್ರೇಕ್ಫಾಸ್ಟ್ಗೂ ಚೆನ್ನಾಗಿರುತ್ತೆ, ಅಥವಾ ಲಂಚ್ ಡಿನ್ನರ್ ನೀವು ಯಾವುದಕ್ಕಾದ್ರೂ ಮಾಡ್ಕೊಳ್ಳಿ, ಬೇಗ ಆಗತ್ತೆ. ಮನೇಲಿರುವಂತಹ ಕಡಿಮೆ ಇಂಗ್ರೀಡಿಯೆಂಟ್ಸೇ ಸಾಕಾಗತ್ತೆ, ತುಂಬಾ ರುಚಿಯಾಗಿ ಕೂಡ ಇರುತ್ತೆ. ಈಗ ಇದಕ್ಕೆ ನೀರನ್ನ ಸೇರಿಸ್ತಾ ಇದ್ದೀನಿ. ಆಗಲೇ ನಾನು ಅಕ್ಕಿ ಯಾವ ಒಂದು ಗ್ಲಾಸಲ್ಲಿ ಹಾಕೊಂಡಿದ್ದೆ ಅದೇ ಗ್ಲಾಸ್ನಲ್ಲಿ ಎರಡರಷ್ಟು ನೀರನ್ನ ಹಾಕ್ಕೊಳ್ತೀನಿ. ಒಂದೂವರೆ ಗ್ಲಾಸಷ್ಟು ಅಕ್ಕಿ ಹಾಕಿದ್ನಲ್ಲ, ಈಗ ಮೂರು ಗ್ಲಾಸಷ್ಟು ನೀರು ಸೇರಿಸ್ತೀನಿ. ರುಚಿಗೆ ಅಗತ್ಯ ಇರೋಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ತೆಂಗಿನ ತುರಿ, ಇದು ತುಂಬ ರುಚಿ ಕೊಡುತ್ತೆ ತೆಂಗಿನ ತುರಿ ಹಾಕೋದ್ರಿಂದ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಒಂದು ನಿಮಿಷ ಬಿಟ್ಟರೆ ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗ್ಸಿದ್ರೆ ತುಂಬ ದಿಢೀರಾಗಿ ಮಾಡೋ ಅಂಥ ಟೇಸ್ಟಿಯೆಸ್ಟ್ ಫುಡ್ ಹುರಿದಕ್ಕಿ ಉಪ್ಪಿಟ್ಟು ರೆಡಿ ಆಗುತ್ತೆ.
ನೋಡಿ, ಇವಾಗ ಇದು ಕುದಿಯೋದಕ್ಕೆ ಶುರು ಆಗಿದೆ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಎರಡು ವಿಷಲ್ ಕೂಗಿಸ್ಕೊಳ್ತೀನಿ. ತುಂಬ ಸುಲಭವಾಗಿ ಮಾಡ್ಕೊಳ್ಳೋವಂತಹ, ತುಂಬ ಟೇಸ್ಟಿಯಾಗಿರುವಂತಹ ಹುರಿದಕ್ಕಿ ಉಪ್ಪಿಟ್ಟು ಇವಾಗ ರೆಡಿಯಾಗಿದೆ ನೋಡಿ. ಎಷ್ಟು ಚೆನ್ನಾಗಾಗಿದೆ ನೋಡಿ. ನೀವು ಸಹ ನಿಮ್ಮ ಮನೇಲಿ ಈ ಥರ ಹುರಿದಕ್ಕಿ ಉಪ್ಪಿಟ್ಟು ದಿಢೀರಾಗಿ ಒಂದ್ಸಲಿ ಮಾಡ್ಕೊಳ್ಳಿ. ಬಿಸಿ ಬಿಸಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಇದು ಟೇಸ್ಟು. ಹೇಗಿತ್ತು ರುಚಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಇನ್ನಷ್ಟು ಹೊಸ ರೆಸಿಪೀಸ್ ಜೊತೆ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. ಅಲ್ಲಿ ತನಕ ಬಾಯ್.